ಗಾದಿ ತಯಾರಿಸುವ ಕಾರ್ಖಾನೆಗೆ ಆಕಸ್ಮಿಕವಾಗಿ ಬೆಂಕಿ ಹತ್ತಿದ ಪರಿಣಾಮ ಗೋಡೌನ್ನಲ್ಲಿದ್ದ ಹತ್ತಿ ಮಷಿನ್ಗಳು ಸುಟ್ಟು ಭಸ್ಮವಾದ ಘಟನೆ ಗೋಕಾಕ್ ತಾಲೂಕಿನ ಮಾನಕ್ವಾಡಿಯಲ್ಲಿ ನಡೆದಿದೆ. ಸಂಜೆ 5 ಗಂಟೆಗೆ ಹತ್ತಿದ್ದ ಆಕಸ್ಮಿಕವಾದ ಬೆಂಕಿ ಕೆಲವೇ ಕ್ಷಣಗಳಲ್ಲಿ ಇಡೀ ಗೋಡಾನನ್ನೇ ಆವರಿಸಿ ಸುತ್ತಲೂ ಬೆಂಕಿ ಹತ್ತಿಕೊಂಡಿದೆ. ಇನ್ನು ಸುದ್ದಿ ತಿಳಿದ ತಕ್ಷಣ ಗೋಕಾಕ್ ಗ್ರಾಮೀಣ ಪಿಎಸ್ಐ ಕಿರಣ್ ಮೋಹಿತ್ ಅವರು ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಿ ಕರ್ತವ್ಯ ಮೆರೆದಿದ್ದಾರೆ. ಮಾನಿಕ್ವಾಡಿಯ ರವಾಸಿ ಮಲ್ಲಿಕ್ ಮಾನಿಕ್ ಸಾಬ್ ಬೋಜ್ಗಾರ್ ಇವರ ಮಾಲೀಕತ್ವದ ಹತ್ತಿ ಕಾರ್ಖಾನೆ ಗೋಡಾನ್ ಎಂದು ತಿಳಿದು ಬಂದಿದ್ದು, ಅಂದಾಜು 10 ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಆಗಮಿಸಿದ ಗೋಕಾಕ್ ಅಗ್ನಿಶಾಮಕ ದಳದವರು ಗೋಡಾನ್ಗೆ ಹತ್ತಿದ ಬೆಂಕಿಯನ್ನು ನಿಂದಿಸಲು ಹರಸಾಹಸ ಪಡುತ್ತಿದ್ದಾರೆ. ಇನ್ನು ಬೆಂಕಿಗೆ ಹೆದರಿ ಗೋಡಾನ್ನ ಸುತ್ತಮುತ್ತಲೂ ಇರುವ ಸಾರ್ವಜನಿಕರು ತಮ್ಮ ಮನೆಯಲ್ಲಿದ್ದ ಸಾಮಾನುಗಳನ್ನು ಹೊರಗಡೆ ತಂದಿಟ್ಟುಕೊಳ್ಳುತ್ತಿದ್ದಾರೆ. ಇನ್ನು ಹತ್ತಿದ ಬೆಂಕಿಯನ್ನು ನಿಂದಿಸಲು ಒಂದು ಅಗ್ನಿಶಾಮಕ ವಾಹನದಿಂದ ಸಾಧ್ಯವಾಗದ ಕಾರಣ ಪಿಎಸ್ಐ ಕಿರಣ್ ಮೋಹಿತ್ ಅವರು ಪಕ್ಕದ ತಾಲೂಕಿನ ಕೆರೆ ಪರ್ಯಾಯ ವ್ಯವಸ್ಥೆ ಮಾಡುತ್ತಿದ್ದಾರೆ. Manohar Megeri, KNN Kannada news, Gokak.